ಬರೀ ಚೈತನ್ಯ ಸ್ಥಿತಿ ಅಲ್ಲ, ಆತ ಶಾಶ್ವತ ಕೂಡ. ಆ ಚೈತನ್ಯ ಸ್ಥಿತಿ ಒಂದು ಕ್ಷಣ ಇರ್ತತೆ, ಇನ್ನೊಂದು ಕ್ಷಣಕ್ಕೆ ಇರಲ್ಲ. ನಾವು ಈಗ ಜಾಗರದಲ್ಲಿ ಆಂದೋಲಿತ ಸ್ಥಿತಿಯಲ್ಲಿರ್ತೇವೆ, ನಿದ್ರೆನಲ್ಲಿ ಜಡ ಸ್ಥಿತಿಯಲ್ಲಿರ್ತೇವೆ. ಧ್ಯಾನಕ್ಕೆ ಕೂತಾಗ ಚೈತನ್ಯ ಸ್ಥಿತಿಯನ್ನು ಪಡಿತೇವೆ, ಮತ್ತು ಧ್ಯಾನದಿಂದ ಉತ್ಥಾನವಾದಾಗ ಮತ್ತೆ ಆ ಚೈತನ್ಯ ಸ್ಥಿತಿಯಿಂದ ಹೊರಗೆ ಬರ್ತೀವಿ. ಜಡ ಸ್ಥಿತಿಗಾದರೂ ಬರ್ತೀವಿ, ಆಂದೋಲಿತ ಸ್ಥಿತಿಗಾದರೂ ಒಳಗಾಗ್ತೀವಿ. ಆದರೆ ಗುರುವಿನ ಚೈತನ್ಯ ಸ್ಥಿತಿ ಅನ್ನೋದು ಅದು ಶಾಶ್ವತವಾಗಿ ಇರುವಂತಹದ್ದು. ಎಲ್ಲ ಸಮಯದಲ್ಲಿಯೂ ಎಲ್ಲ ಕಾಲದಲ್ಲಿಯೂ ಯಾವುದರಿಂದಲೂ ಬಾಧೆಗೊಳ್ಳದಂತೆ ಇರುವಂಥದ್ದು. ಓಂ ಚೈತನ್ಯಂ ಶಾಶ್ವತಂ ಮತ್ತು ಶಾಂತಂ, ಇವೆಲ್ಲ ಗುರುವಿನ ಲಕ್ಷಣಗಳು. ಹೆಂಗೆ ನಾವು ನೂರೆಂಟು ನಾಮಾವಳಿ ಹೇಳ್ತೀವಲ್ಲ, ಈಗ ಶಿವನಿಗೆ ನೂರೆಂಟು ನಾಮಾವಳಿ ಹೇಳ್ತೀವಿ. ಈಗ ಮಗು ಮೇಲೆ ತುಂಬ ಪ್ರೀತಿ ಬಂದಾಗ ಎಷ್ಟೊಂದು ಹೆಸರಿಡಿದು ಕರಿತೀವಿ, ಹೌದು? ಅಥವಾ ಬೈತೀವಿ ಅಂತಾರು ಅಂದ್ಕೊಳ್ರಿ. ಏನಕ್ಕೋಸ್ಕರ ಅದು? ಏನಕ್ಕೋಸ್ಕರ? ದೇವರಿಗೆ ಒಂದು ಸತಿ ಹೇಳಿದರೆ ಸಾಕಾಗಲ್ಲೇನು? ಚೈತನ್ಯಂ ಅಂದರೆ ಸಾಕಾಗಲ್ಲೇನು? ಮತ್ತು ಶಾಶ್ವತಮ್ ಅಂತ ಯಾಕೆ ಹೇಳಬೇಕು? ಶಾಂತಮ್ ಅಂತ ಯಾಕೆ ಹೇಳಬೇಕು? ದೇವರಿಗೆ ಒಂದೇ ನಾಮ ಹಿಡಿದು ಕರೆದ್ರೆ ಆಗಲ್ವೇನು? ನೂರೆಂಟು ಸಾವಿರದ ಎಂಟು ನಾಮಾವಳಿಗಳನ್ನ ಯಾಕೆ ಹೇಳಬೇಕು? ಅಂದರೆ ಅದೆಲ್ಲ ಇರೋದು ನಮ್ಮ ಮನಸ್ಸನ್ನು ಚೈತನ್ಯ ಸ್ಥಿತಿಗೆ ತಂದ್ಕೊಳ್ಳೋದಕ್ಕೋಸ್ಕರ ನಾವು ಮತ್ತೆ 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 ಪುನರಾವರ್ತನೆ ಮಾಡ್ತೇವೆ ಮತ್ತು ಹೊಸತು ಹೊಸತು ಪದಗಳನ್ನು ಬಳಕೆ ಮಾಡ್ತೇವೆ, ವಿಶೇಷಣಗಳನ್ನು ಹೆಚ್ಚಿಸ್ತಾ ಹೋಗ್ತೇವೆ. ಗುರು ಚೈತನ್ಯ ಹೌದು, ಆದರೆ ನನ್ನ ಮನಸ್ಥಿತಿ ಚೈತನ್ಯ ಸ್ಥಿತಿಗೆ ಬರಬೇಕಲ್ಲ. ಈ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಿಸು ಚೆನ್ನಮಲ್ಲಿಕಾರ್ಜುನ. ಮನಸ್ಸು ಸಮಾಧಾನವಾಗಿದ್ದಾಗ ಅದಕ್ಕೆ ಚೈತನ್ಯ ಸ್ಥಿತಿ ಬರ್ತತೆ, ಇಲ್ಲಾಂದರೆ ಕೋಪ ತಾಪ ಎಲ್ಲಕ್ಕೂ ಒಳಗಾಗ್ತತೆ. ಅದಕ್ಕೆ ಆಂದೋಲನ, ಹೋರಾಟ, ಮತ್ತು ಒಂದು ಹೋರಾಟ ಅಲ್ಲಿಗೆ ಮುಗಿಯಲ್ಲ, ಇನ್ನೊಂದು ಹೋರಾಟಕ್ಕೆ ಎಡೆಗೊಡ್ತತೆ. ಆದರೆ ನಮ್ಮ ಹೋರಾಟ ಚೈತನ್ಯ ಸ್ಥಿತಿಗೆ ಕಾರಣ ಆಗೋದಾದರೆ ಅದು ಸಾರ್ಥಕ. ನಮ್ಮ ಕೋಪ ಚೈತನ್ಯ ಸ್ಥಿತಿಯನ್ನು ತಂದುಕೊಡೋದಾದರೆ ಅದು ಸಾರ್ಥಕ. ನಮ್ಮ ತಾಪ ಚೈತನ್ಯ ಸ್ಥಿತಿಯನ್ನು ತಂದುಕೊಡೋದಾದರೆ ಆ ತಾಪವೂ ಸಾರ್ಥಕ. ಆದರೆ ಹಾಗಾಗ್ತದಾ? ಹಾಗಾಗ್ತದಾ? ಆಗಬೇಕು, ಆಗಬೇಕು. ನಾನು ಕೋಪದಲ್ಲಿದ್ದರೂ ಕೂಡ ಆ ಕೋಪ ಚೈತನ್ಯ ಸ್ಥಿತಿಗೆ ತಂದು ಕೊಡಬೇಕು ನನಗೆ. ನಾನು ತಾಪದಲ್ಲಿದ್ದರೂ ಕೂಡ ನಾನು ಚೈತನ್ಯ ಸ್ಥಿತಿಗೆ ಬರೋ ಹಾಗೆ ಮಾಡಬೇಕು. ಅದಕ್ಕೋಸ್ಕರ ಗುರುವಿಗೆ ಮೊರೆ ಹೋಗೋದು. ಗುರುವಿಗೆ ಯಾಕೆ ನಮಸ್ಕಾರ? ತಸ್ಮೈ ಶ್ರೀ ಗುರುವೇ ನಮಃ. ಇಂತಹ ಗುರುವಿಗೆ ನಾನು ನಮಸ್ಕರಿಸುತ್ತೇನೆ. ನಮಸ್ಕರಿಸುವುದು ಅರ್ಥಾತ್ ನಾನು ಶಿವನಿಗೆ ಅನ್ನವಾಗುತ್ತೇನೆ, ಹಾಂ, ಅಥವಾ ನನ್ನ ಮನಸ್ಸನ್ನು ಶೂನ್ಯಗೊಳಿಸುತ್ತೇನೆ.
ಶೂನ್ಯಗೊಳಿಸಿದಾಗ ಈಗ ಪಾತ್ರೆನ ಖಾಲಿ ಮಾಡಿದರೆ ಅದರಲ್ಲಿ ಬಂದು ಗಾಳಿ ತುಂಬಿಕೊಳ್ಳುತ್ತೆ ಅಲ್ಲೇನಪ್ಪ? ಹ್ಞೂ, ಹಾಗೆ ಖಾಲಿ ಪಾತ್ರೆಯಲ್ಲಿ ಏನಾದರೂ ಹಾಕ್ಬೋದು. ಹಾಗೆ ಹಾಗೆ ಬಾಗಿದ ಪಾತ್ರೆಯಲ್ಲಿ ಸಾಗರದ ನೀರು ಬಂದು ಸೇರ್ಕೊಳ್ತತೆ. ಹಾಗೆ ಬಾಗಿ ನಮಿಸುವುದು ಮತ್ತು ನಮಿಸುವುದು ಅರ್ಥಾತ್ ನಮನ. ನಮನ ಅಂದರೆ ಮನಸ್ಸು ಶೂನ್ಯವಾಗುವುದು. ಶೂನ್ಯವಾದ ಮನಸ್ಸಿನಲ್ಲಿ ಉನ್ನತಾತ್ಮದ ಸಂಬಂಧ ಬರುವುದು. ಆ ಉನ್ನತಾತ್ಮವೇ ಗುರು. ಗುರುವನ್ನು ಸ್ವೀಕರಿಸುವುದು, ಗುರುವನ್ನು ಒಳಗೆ ಮಾಡಿಕೊಳ್ಳುವುದು. ಗುರು ಅರ್ಥಾತ್ ಚೈತನ್ಯ ಸ್ಥಿತಿ, ಮನಸ್ಸಿನ ಚೈತನ್ಯ ಸ್ಥಿತಿ. ಅದು ಆಂದೋಲಿತವೂ ಅಲ್ಲ, ಜಡವೂ ಅಲ್ಲ. ಹ್ಞೂ ಚೈತನ್ಯ ಸ್ಥಿತಿ. ಆ ಚೈತನ್ಯ ಸ್ಥಿತಿ ಹೌದು, ಗುರುವಿನದ್ದು ಹೌದು. ಆದರೆ ನಾನು ಆ ಸ್ಥಿತಿಯನ್ನು ಪಡೆಯಬೇಕು. ಅದಕ್ಕೋಸ್ಕರ ನಾನು ವಿಶೇಷಣಗಳನ್ನ ಹೇಳ್ತಾ ಹೋಗ್ತೇನೆ. ಎಷ್ಟು ವಿಶೇಷಣಗಳನ್ನ ಹೇಳಬೇಕು, ಎಲ್ಲಿಯವರೆಗೂ ಹೇಳಬೇಕು? ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಾದಬಿಂದು ಕಲಾತೀತಂ, ಹೀಗೆ ಹೇಳ್ತಾ ಹೋಗ್ಬೋದು. ಎಷ್ಟು ಹೇಳಬೇಕು, ಎಷ್ಟು ಹೇಳಬೇಕು, ಎಷ್ಟು ಸಲ ಹೇಳಬೇಕು? ನಾನು ಎಲ್ಲಿಯವರೆಗೂ ನನ್ನ ಮನಸ್ಸು ಚೈತನ್ಯ ಸ್ಥಿತಿಯನ್ನು ತಂದ್ಕೊಳ್ಳೋಕೆ ಸಾಧ್ಯ ಆಗಿಲ್ವೋ ಅಲ್ಲಿಯವರೆಗೂ ನಾನು ಹೊಸ ಹೊಸ ವಿಶೇಷಣಗಳನ್ನು ಹುಟ್ಟು ಹಾಕ್ತಾನೆ ಹೋಗಬೇಕು, ಪ್ರಚೋದನೆ ಮಾಡ್ತಾ ಹೋಗಬೇಕು. ನಾವೊಂದು ಕಟ್ಟಿಗೆ ಕಗ್ಗಿ ಕಡ್ಡಿ ಕೊರಿತೀವಿ, ಬೆಂಕಿ ಹತ್ಕೊಳ್ಳಿಲ್ಲ ಅಂದರೆ ಏನು ಮಾಡ್ತೀವಿ? ಒಂದಿಷ್ಟು ಪೆಟ್ರೋಲೋ ಸೀಮೆ ಎಣ್ಣೆನೋ ಹಾಕ್ತೀವಿ, ಹೌದಾ? ಆಮೇಲೆ ಒಂದಿಷ್ಟು ಪುಡಿ ಕಟ್ಟಿಗೆ, ಅದು ಇದು ರವದಿ, ಪೇಪರ್ ತುಂಡು ಎಲ್ಲ ತಂದು ಹಾಕ್ತೀವಿ. ಚಿಕ್ಕ ಚಿಕ್ಕ ಕಟ್ಟಿಗೆ ಹಾಕ್ತೀವಿ. ಆಮೇಲೆ ನಿಧಾನಕ್ಕೆ ಅದೇನು ಮಾಡ್ತತೆ, ಆ ಚಿಕ್ಕ ಕಟ್ಟಿಗೆಗೆ ಹತ್ಕೊಂಡಿರೋ ಉರಿ ಪೇಪರ್ಗೆ ಹತ್ಕೊಂಡು, ಪೇಪರ್ಗೆ ಹತ್ಕೊಂಡಿರೋ ಉರಿ ಆ ಪೆಟ್ರೋಲ್ಗೋ ಸೀಮೆಎಣ್ಣೆಗೋ ಹತ್ಕೊಂಡು, ಆಮೇಲೆ ಚಿಕ್ಕ ಪುಟ್ಟದ್ದೆಲ್ಲ ಸುಡುವಾಗ ದೊಡ್ಡ ಕೊಡ್ಡಕ್ಕೂ ಕೂಡ ಅದು ತಾಕಿ ಅದು ಕೂಡ ಕೆಂಡ ಆದಾಗ ನಮಗೇನು ಅಡುಗೆ ಮಾಡ್ಬೇಕು ಅಂದ್ಕೊಂಡಿದ್ದೀವೋ ಅದನ್ನ ಅಡುಗೆ ಮಾಡೋಕ್ಕೆ ಅದು ಸಿದ್ಧವಾಗ್ತತೆ ಬೆಂಕಿ ಅಂತ. ಹಾಗೆ ನಮ್ಮ ಬದುಕು ಪರಿಪಾಕಗೊಳ್ಳೋದಕ್ಕೆ ಎಷ್ಟು ಜ್ಞಾನ ಅಥವಾ ಚೈತನ್ಯ ಸ್ಥಿತಿ ನಮಗೆ ಬೇಕಾಗಿದೆಯೋ ಅದನ್ನು ತಂದ್ಕೊಳ್ಳೋವರೆಗೂ ನಾವು ಗುರುವಿಗೆ ನಮಸ್ಕಾರ ಮಾಡ್ತಾನೆ ಹೋಗಬೇಕು. ಮತ್ತು ಗುರುವಿನ ಒಂದು ವಿಶೇಷತೆಯನ್ನು ಬಣ್ಣಿಸ್ತಾ ಹೋಗಬೇಕು. ಯಾಕೆ ಬಣ್ಣಿಸಬೇಕು ಅಂತಂದರೆ ಗುರು ಹಾಗಿದ್ದಾನೆ ಅಂತ ಹೇಳಿ ಅಷ್ಟೇ ಬಿಡದೆ ಆ ಸ್ಥಿತಿಯನ್ನು ನನ್ನ ಒಳಗೆ ಮಾಡಿಕೊಳ್ಳೋದಕ್ಕೋಸ್ಕರ ಪ್ರೇರಣೆಯಾಗಲಿ. ಈಗ ನೋಡಿ, ನಾವು ಅಯ್ಯಪ್ಪ ನನಗೆ ಎಷ್ಟೊಂದು ಹೀಟ್ ಆಗತ್ತೆ, ನಾನು ಎಣ್ಣೆ ಸ್ನಾನ ಮಾಡಬೇಕು ಅನ್ಕೋತೇನೆ. ಆದರೆ ವಾಸ್ತವದಲ್ಲಿ ನಮಗೆ ಎಣ್ಣೆ ಸ್ನಾನ ಬೇಕೇನು ಅಂತ ಕೇಳಿದರೆ ಇಲ್ಲ, ನಮ್ಮೊಳಗೆ ಎಣ್ಣೆ ಹುಟ್ಕೊಳ್ಳತ್ತಂತೆ. ನನ್ನ ಕೈಕಾಲು ನೋವಾಗ್ತೈತೆ, ನಾನೊಂದು ಪೇನ್ ಕಿಲ್ಲರ್ ತಗೋತೀನಿ ಅಂತ ಅನ್ಕೋತೇನೆ. ಆದರೆ ವಾಸ್ತವದಲ್ಲಿ ನಮಗೆ ಪೇನ್ ಕಿಲ್ಲರ್ನ ಅವಶ್ಯಕತೆ ಇದೆಯೇನು ಅಂತ ಕೇಳಿದರೆ ಇಲ್ಲ ಅಂತ. ನಮ್ಮೊಳಗೆ ಪೇನ್ ಕಿಲ್ಲರ್ ಹುಟ್ಕೊಳ್ಳತ್ತಂತೆ, ಔಷಧಿ ಹುಟ್ಕೊಳ್ಳತ್ತಂತೆ, ಎಣ್ಣೆನೂ ಒಳಗೆ ಹುಟ್ಕೊಳ್ಳುತ್ತೆ. ಹೇಗೆ ಬೆವರು ಹುಟ್ಕೊಳ್ಳುತ್ತೋ ಹಾಗೆ ನಮ್ಮ ದೇಹವನ್ನು ತಂಪು ಮಾಡೋದಕ್ಕೆ ಎಣ್ಣೆ ಬೇಕು, ಎಣ್ಣೆ ಹುಟ್ಕೊಳ್ಳುತ್ತೆ. ನೋವು ಶಮನ ಮಾಡೋದಕ್ಕೆ ಔಷಧಿ ಬೇಕು, ನೋವು ಶಮನ ಮಾಡೋ ಔಷಧಿ ಹುಟ್ಕೊಳ್ಳುತ್ತೆ. ಎಲ್ಲವೂ ದೇಹದೊಳಗೆ ಹುಟ್ಟಿಕೊಂಡರೂ ಸಹ ನಾನು ಹೊರಗಿನಿಂದ ಎಣ್ಣೆ ಹಚ್ಕೋತೇನೆ, ಹೊರಗಿನಿಂದ ಪೇನ್ ಕಿಲ್ಲರ್ ತಗೋತೇನೆ. ಹಾಗಂತ ಜೀವಮಾನ ಎಲ್ಲ ಪೇನ್ ಕಿಲ್ಲರ್ ತಗೊಂಡು ಹೋದರೆ ಅವನಿಗೆ ಹುಚ್ಚ ಅಂತಾರೆ, ಹುಚ್ಚ ಅಂತಾರೆ. ಆದರೆ ಯಾವುದಾದ್ರೂ ಔಷಧಿನ ತಗೊಳ್ಬೇಕು. ಏನಕ್ಕೋಸ್ಕರ? ನನ್ನ ಒಳಗಿರೋ ರೋಗ ಪ್ರತಿರೋಧಕ ಶಕ್ತಿಯನ್ನು ಎಚ್ಚರಗೊಳಿಸಿ ನನಗೆ ಬೇಕಾದ ಔಷಧಿಯನ್ನು ನಾನು ಹುಟ್ಟಿಸಿಕೊಳ್ಳೋ ಹಾಗೆ ಮಾಡೋದಕ್ಕೆ ಹೊರಗಿನ ಔಷಧಿಯ ಸಹಾಯ ತೆಗೆದುಕೊಳ್ಳುತ್ತೇನೆ. ಹಾಗೆ ಹೊರಗಿನ ಗುರುವಿನ ಚೈತನ್ಯ ಸ್ಥಿತಿ ಶಾಶ್ವತ, ಶಾಂತ, ನಾದಬಿಂದು ಕಲಾತೀತ, ವ್ಯೋಮಾತೀತ, ಇವೆಲ್ಲವೂ ಈಶ್ವರನಿಗೆ ಸಂಬಂಧಿಸಿರುವುದು. ಪೂರ್ವೇಶಾಮಪಿ ಗುರು ಕಾಲೇನ ಅನವಚ್ಛದಾತ್ ತಸ್ಯ ವಾಚ್ಯ ಪ್ರಣವಃ. ಇದು ಪತಂಜಲಿನಲ್ಲಿ ಗುರುವಿಗೆ ಸಂಬಂಧಿಸಿರುವ ಹಾಗೆ ಒಂದು ಸೂತ್ರವೇ ಬರ್ತದೆ. ಅಂದರೆ ಪೂರ್ವೇಶಾಮಪಿ ಗುರು, ಎಷ್ಟು ಗುರುಗಳು ನಮಗೆ ಇವಾಗ ಸಿಕ್ಕಿದಾರೋ, ಈಗ ನಮಗೆ ಕಂಡ ಗುರುಗಳು, ಅವರ ಗುರುಗಳು, ಅವರ ಗುರುಗಳು, ಅವರ ಜೊತೆಗಿರುವ ಗುರುಗಳು, ಹೌದಾ, ಈಗ ಸದ್ಯ ಇರುವ ಗುರುಗಳು, ಮುಂದೆ ಹುಟ್ಟಲಿರುವ ಗುರುಗಳು, ಹಿಂದೆ ಆಗಿ ಹೋದ ಗುರುಗಳು, ನಮಗೆ ಪರಿಚಯವಿರುವ ಗುರುಗಳು, ನಮಗೆ ಪರಿಚಯವಿಲ್ಲದೇ ಇರುವಂತಹ ಎಷ್ಟೋ ಗುರುಗಳು, ಈ ಎಲ್ಲ ಗುರುಗಳಿಗೂ ಗುರುವಾಗಿರುವ ಒಬ್ಬ ಈಶ್ವರ ಇದ್ದಾನೆ. ಅವನು ಹೇಗಿದ್ದಾನೆ? ಕಾಲೇನ ಅನವಚ್ಛದಾತ್, ಕಾಲದಿಂದ ಆತನು ಬಾಧೆಗೊಳ್ಳದಂತೆ ಇದ್ದಾನೆ. ಕಾಲವು ಆತನನ್ನು ಮರೆ ಮಾಡುವುದಿಲ್ಲ. ಅಂತಹ ಗುರು, ಅವನನ್ನು ನಾವು ಹೇಗೆ ಕರೆಯಬೇಕು? ಪ್ರಣವ, ಪ್ರಣವದಿಂದ ಆತನನ್ನು ನಾವು ಕರೆಯಬಹುದು. ಸಚ್ಚಿತ್ ಆನಂದ, ಸಚ್ಚಿದಾನಂದ ಗುರು ಸಚ್ಚಿದಾನಂದ, ಓಂ ಗುರು ಜಯ ಗುರು ಸಚ್ಚಿದಾನಂದ. ಆ ಓಂಕಾರವೇ ಪ್ರಣವ. ಪ್ರಣವ ಧ್ವನಿಯ ಮೂಲಕ ಗುರು ನಮ್ಮೊಳಗೆ ಪ್ರವೇಶಿಸುತ್ತಾನೆ. ಅದನ್ನು ನಾವು ಅನಾಹತನಾದ ಅಂತ ಕರಿತೇವೆ. ಈಗ ನಮ್ಮ ಕಿವಿಗೆ ಕೇಳಿಸೋದು ಆಹತನಾದ. ಅಂದರೆ ಒಂದು ಒಂದಕ್ಕೆ ಸ್ಪರ್ಶ ಮಾಡಿದಾಗ ಉಂಟಾಗುವ ಸ್ಪಂದನದಿಂದ ನಮಗೆ ಧ್ವನಿ ಕೇಳಿಸುತ್ತದೆ. ಇದು ಆಹತ. ಈಗ ಗಂಟೆ, ಗಂಟೆ ಒಳಗೆ ನಾಲ್ಗೆ ಇರ್ತತೆ. ನಾಲ್ಗೆ ಅದು ಹೋಗಿ ಗಂಟೆಗೆ ಬಡ್ಕೊಂಡ್ರೆ ಅದು ಧ್ವನಿಯಾಗಿ ಕೇಳಿಸ್ಕೊಳ್ತದೆ. ಈಗ ನನ್ನೊಳಗೆ ನಾಲ್ಗೆ ಐತೆ, ಆ ನಾಲ್ಗೆ ಮೇಲೆ ಕೆಳಗೆ ಅಕ್ಕ ಪಕ್ಕ ಅಲುಗಾಡೋದ್ರಿಂದ ಏನು ಸ್ಪಂದನ ಉಂಟಾಗ್ತತೆ, ಆ ಸ್ಪಂದನದಿಂದ ಧ್ವನಿ ಹೊರಡ್ತತೆ. ಹೌದು. ಹಾಂ, ಆಮೇಲೆ ಕೈಗಳು ಒಂದಕ್ಕೊಂದು ತಾಕಿದಾಗ, ಚಪ್ಪಾಳೆ ತಾಕಿದಾಗ ಅಲ್ಲಿ ಧ್ವನಿ ಹೊರಡ್ತತೆ. ಇದೆಲ್ಲವೂ ಆಹತ. ಆಹತ ಅಂದರೆ ಒಂದಕ್ಕೊಂದು ಸಂಧಿಸುವುದರಿಂದ ಉಂಟಾಗುವಂತಹ ಧ್ವನಿ.
ಇದು ಜಗತ್ತು. ಜಗತ್ತು ಹೇಗಿದೆ ಅಂದರೆ ಆಹತ, ಇಲ್ಲಿರುವುದೆಲ್ಲ ಆಹತ, ಅರ್ಥಾತ್ ಕಾಲನ ಗರ್ಭದೊಳಗೆ ಕಂಡು ಮರೆಯಾಗುವಂಥದ್ದು. ಮತ್ತು ಇಲ್ಲಿ ಬರುವ ಗುರುಗಳು ಕೂಡ ಕಾಲದ ಗರ್ಭದೊಳಗೆ ಬಂದು ತೋರಿ ಅಡಗುವವರೇ. ಆದರೆ ಈಶ್ವರ ಒಬ್ಬನೇ ಕಾಲನ ಗರ್ಭಕ್ಕೆ ಹೊರತಾಗಿದ್ದಾನೆ, ಕರ್ಮಕ್ಕೆ ಅತೀತನಾಗಿದ್ದಾನೆ, ಭವವಿರಹಿತನಾಗಿದ್ದಾನೆ. ಹಾಂ, ಕೂಡಲ ಸಂಗನ ಶರಣರು ಉಪಮಾತೀತರು, ಕಾಲಕರ್ಮ ವಿರಹಿತರು, ಭವವಿರಹಿತರು. ಹಾಂ, ಅವರು ಈಶ್ವರ ಸ್ವರೂಪಿಗಳು. ಅಂದರೆ ಅಂದರೆ ಅನಾಹತ ಪ್ರಣವ ಸ್ವರೂಪಿಗಳು. ಪ್ರಣವ ಸ್ವರೂಪಿಗಳು. ಈಗ ನಾವು ಕರಿತೀವಿ ನೋಡಿರಿ, ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಅಂತ. ಅಂದರೆ ಈಗ ನಾವು ಸಾಧನೆ ಮಾಡಬೇಕಾದ್ರೆ ಉಸಿರಲ್ಲಿ ಪ್ರಣವ ಸೇರಿಸ್ಕೊಂಡು ಪ್ರಾಣಲಿಂಗ ಸಂಬಂಧ ಮಾಡ್ಕೊಳ್ತೀವಿ. ಆದರೆ ಯಾರಿಗೆ ಲಿಂಗವೇ ಪ್ರಾಣವಾಗುತ್ತದೆಯೋ, ಯಾರಿಗೆ ಪ್ರಣವವೇ ಉಸಿರಾಗುತ್ತದೆಯೋ ಅವರು ಈಶ ಸ್ವರೂಪಿಗಳಾಗುತ್ತಾರೆ. ಅವರಿ ಅವರ ಶರೀರ ನಮಗೆ ಕಾಣಿಸ್ತಿರ್ತತೆ, ಆದರೆ ಅವರಿಗೆ ಅವರ ಶರೀರದ ಭಾನ ಅವರಿಗೆ ಇರುವುದಿಲ್ಲ. ಅವ್ ಕೂಡಲ ಸಂಗನ ಶರಣರು ಅಕಾಯ ಚರಿತರು. ಲಿಂಗಧಾರಿಗಳೆಲ್ಲರೂ ತಮಗೆ ತಾವೇ ಗುರುವಾಗಿರುವ ಅರಿವು ಸ್ವರೂಪಿಗಳು, ಪ್ರಣವ ಸ್ವರೂಪಿಗಳು. ಅವರು ಅಕಾಯ ಚರಿತರು. ನಮ್ಮ ಶರಣರನ್ನು ನೀನು ಕಾಯಗೊಂಡವರು ಎನ್ನಬೇಡ ಅಂತ ಹೇಳ್ತಾರೆ. ಇದೆಲ್ಲ ಪ್ರತ್ಯಕ್ಷ ಅವರು ಅನುಭವಿಸಿ ಅನುಭವಿಸಿದರು. ತಮಗೆ ತಾವೇ ಗುರು ಸ್ವರೂಪಿಗಳಾಗಿ ಗುರು ಸ್ವೀಕಾರ ಮಾಡಿದರು. ಅಂದರೆ ಈಗ ಏನು ವ್ಯತ್ಯಾಸ ಶೈವ, ವೀರಶೈವ ಅಥವಾ ಶಿವ, ಈ ಇದಕ್ಕೇನು ವ್ಯತ್ಯಾಸ ಅಂತಂದರೆ, ಈಗ ಕೈಲಾಸದಲ್ಲಿ ಶಿವನಿದ್ದಾನೆ, ಅವನಿಗೆ ಒಂದು ಮನುಷ್ಯ ಆಕಾರವಿದೆ, ಚಂದ್ರಧಾರಿ, ಆಮೇಲೆ ಅವನು ಚಂದ್ರಶೇಖರ, ನಾಗಭೂಷಣ, ಚರ್ಮಾಂಬರಧರ, ಹೀಗೆ ನಾವು ವರ್ಣನೆ ಮಾಡ್ತೇವೆ. ಹಾಂ, ಅವನಿಗೊಂದು ಸ್ಥಾನ ಇದೆ, ಕೈಲಾಸದಲ್ಲಿ ಒಂದು ಸ್ಥಾನ ಇದೆ, ಅವನಿಗೊಂದು ಪರಿವಾರವಿದೆ ಅಂತೆಲ್ಲ ಹೇಳ್ತೀವಿ ಅಲ್ವಾ? ಹಾಂ, ಅದು ಸಾಕಾರ, ಆಕಾರ ಅಲ್ಲ, ಆಕಾರ ಅಲ್ಲ, ಅದು ಒಂದು ಸಾಕಾರ. ಆದರೆ ಈ ಪ್ರಣವ ಇದೆಯಲ್ಲ, ಇದು ಸಾಕಾರವೂ ಅಲ್ಲ, ನಿರಾಕಾರವೂ ಅಲ್ಲ, ಅಥವಾ ಆಕಾರವೂ ಅಲ್ಲ. ಇದು ಇದಕ್ಕೆ ಇದರ ಇದರ ಆಕಾರ ಇದರದ್ದೇ ಆಕಾರ, ಇದಕ್ಕೆ ಇದೇ ಸಾಕಾರ, ಇದಕ್ಕೆ ಇದೇ ನಿರಾಕಾರ. ಮತ್ತೆ ಒಂದು ನಿರಾಕಾರದ ಸಾಕಾರದ ಆಕಾರದ ಕಲ್ಪನೆ ಇದಕ್ಕಿಲ್ಲ.
ಹಾಂ, ಆ ಪ್ರಣವನಾದ ರೂಪದಲ್ಲಿ ಅನಾಹತನಾದ ಅಂತ ಕರೀತಾರೆ. ಅದು ನಮ್ಮ ಹೃದಯಕ್ಕೆ ಅನಾಹತ ಚಕ್ರ ಅಂತ ಕರೀತಾರೆ. ಅಲ್ಲಿ ಒಂದು ಧ್ವನಿ ಇದೆ, ಅದು ಪರಾವಾಣಿ. ಅದು ಹೆಂಗಿದೆ ಅಂದರೆ, ಈಗ ನಾಲಿಗೆಯಿಂದ ಮಾತಾಡೋದಕ್ಕೆ ವೈಖರಿ ಅಂತಾರೆ. ನಾಲಿಗೆ ಮತ್ತು ಬಾ ಅಂಗಳ, ಬಾಯಿಯ ಅಂಗಳ ಸ್ಪರ್ಶ ಆದರೆ ಅದಕ್ಕೆ ವೈಖರಿ ಅಂತ. ಅದೇ ಗಂಟಲಲ್ಲಿ ಶ್ವಾಸನಾಳದ ಒಂದು ಸ್ಪರ್ಶ ಆದರೆ ಅದಕ್ಕೆ ಪಶ್ಯಂತಿ ಅಂತ ಕರೀತಾರೆ. ಅದನ್ನೇ ನಾಭಿಯಲ್ಲಿ ಆದರೆ ಅದನ್ನು ಮಧ್ಯಮ ಅಂತ ಕರೀತಾರೆ. ಅದೇ ಆಧಾರದಲ್ಲಿ ಆದರೆ ಅದನ್ನು ಪರ ಅಂತ ಕರೀತಾರೆ. ಇದೇ ಪರಾವಾಣಿಯನ್ನೇ ನಾವು ಅನಾಹತ ಅಂತ ಹೇಳೋದು. ಅಥವಾ ಅನಾಹತ ನಾದವು ಪರಾವಾಣಿಯ ರೂಪವನ್ನು ತಾಳುತ್ತದೆ. ಅಂದರೆ ಪರಾವಾಣಿಗೆ ಮೂಲ ಮೂಲ ಆಕಾರ ಯಾವುದು ಅಂತ ಕೇಳಿದರೆ ಅನಾಹತನಾದ, ಓಂಕಾರ, ಪ್ರಣವನಾದ, ಅಲ್ಲಿಂದ ಪರಾವಾಣಿಯ ಉಗಮವಾಗುತ್ತದೆ. ಹಾಂ, ಪರಾವಾಣಿಗೆ ಮತ್ತು ಈ ವೈಖರಿಗೂ ಏನು ವ್ಯತ್ಯಾಸ? ವೈಖರಿ ಅದು ಹೇಳ್ತೈತಷ್ಟೇ, ಹಂಗೆ ನಡ್ಕೊಳ್ಬೇಕಂತೇನಿಲ್ಲ. ಈಗ ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ದಂಗೆ ನಾನು ನಡ್ಕೋಬೇಕಂತೇನಿಲ್ಲ. ಇದಕ್ಕೆ ವೈಖರಿ ಅಂತ ಕರೀತಾರೆ, ಇದಕ್ಕೆ ವಾಚಾಗುರು ಅಂತ ಹೇಳ್ತಾರೆ. ಮಾತಾಡ್ತೀನಿ ಅಷ್ಟೇ, ಗುರುನೇ, ಗುರುರೂಪವೇ, ವೈಖರಿ ಕೂಡ ಗುರುರೂಪವೇ. ಆದರೆ ಅದು ಏನು ಮಾತಾಡುತ್ತೆ ಹಂಗೆ ನಡ್ಕೊಳ್ಳುತ್ತೆ ಅಂತ ಗ್ಯಾರಂಟಿ ಇಲ್ಲ. ಆದರೆ ಪರಾವಾಣಿ ಅದು ಏನು ಹೇಳುತ್ತೋ ಹಾಗೆ ತಾನು ನಡ್ಕೊಳ್ಳುತ್ತೆ, ಪ್ಲಸ್ ಅದನ್ನು ಯಾರು ಕೇಳಿಸ್ಕೊಳ್ತಾರೆ ಅವರೂ ಕೂಡ ನಡೆದುಕೊಳ್ಳುವಂತೆ ಮಾಡುವ ಬಲವನ್ನು ಅದು ಹೊಂದಿದೆ, ಶಕ್ತಿ ಸಹಿತವಾಗಿದೆ. ಅದಕ್ಕೆ ಶಿವಶಕ್ತಿ ಸಂಪುಟ ಅಂತ ಹೇಳ್ತಾರೆ. ಹಾಂ, ಅದು ನಿಜವಾದ ಪರಾವಾಣಿ ಇದೆಯಲ್ಲ, ಅದು ನಿಜವಾದ ಗುರುವಿನ ಸಾಕಾರ. ಹಾಂ, ಇದು ಪ್ರಣವನಾದ, ಅದಕ್ಕೆ ಮೂಲ ಆಕ ಆಕರ. ಪ್ರಣವಾರೂಢನು, ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸಂಜ್ಞನು, ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು. ಈ ಪ್ರಣವವೇ ಪರಾವಾಣಿಯಾಗಿ ಗುರುರೂಪಗೊಳ್ಳುತ್ತದೆ ಅಂತ ಹೇಳ್ತೀವಿ. ಆ ಪರಾವಾಣಿಯನ್ನು ಇವರು ಹೀಗೆ ಹೇಳೋದು: ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಇನ್ನು ಮುಂದೆ ಹೋಗುತ್ತೆ ಮತ್ತು ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ, ಹಾಗೆ ಹಾಗೆ ಮುಂದುವರಿತತೆ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ ತತ್ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ.
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಸ್ವಭಾವಕ್ಕೆ, ನಮ್ಮ ಚಿಂತನೆಗೆ ಯಾವುದು ಎಟಕ್ತತೆ ಅದನ್ನು ಆಯ್ಕೆ ಮಾಡ್ಕೊಳ್ಳೋಣ. ಕೆಲವರು ಬಹಳ ಸುಲಭವಾಗಿರೋದನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ಪ್ರತಿ ಮಗುಗೂ ಕೂಡ ಈ ಈ ಶ್ಲೋಕವನ್ನು ಹೇಳ್ಕೊಡ್ತೇವೆ. ಅಂದರೆ ಗುರು ತಾನು ಬ್ರಹ್ಮಸ್ವರೂಪ, ವಿಷ್ಣು ಸ್ವರೂಪ ಮತ್ತು ಮಹೇಶ್ವರ ಸ್ವರೂಪ. ಅಂದರೆ ಸೃಷ್ಟಿ ಸ್ಥಿತಿ ಲಯ ಮೂರನ್ನು ಒಳಗೊಂಡು ಮೂರನ್ನು ಒಳಗೊಂಡು ಆ ಮೂರಕ್ಕೆ ಒಳಗಾಗದೆ, ಸೃಷ್ಟಿ ಸ್ಥಿತಿ ಲಯಗಳಿಗೆ ಒಳಗಾಗದೆ, ಸೃಷ್ಟಿ ಸ್ಥಿತಿ ಲಯಗಳನ್ನೆಲ್ಲ ತನ್ನ ಒಳಗೆ ಮಾಡಿಕೊಂಡು ಮತ್ತೆ ಅಮೃತೋದ್ಭವಕರ. ನಾವು ಹುಟ್ಟಿ ಸಾವಿನ ಕಡೆಗೆ ಹೋಗ್ತೀವಿ, ಆದರೆ ಗುರು ಅದನ್ನೇನು ಮಾಡ್ತಾನೆ? ಮೃತ್ಯುವನ್ನು ಅಮೃತತ್ವದ ಮುದ್ರೆಯೊತ್ತುವಂತೆ ಮಾಡಬಲ್ಲನು. ಅದಕ್ಕೆ ಸಾಕ್ಷಾತ್ ಪರಬ್ರಹ್ಮ. ಅಂತಹ ಗುರುವಿಗೆ ನಮಸ್ಕಾರ. ಏನಕ್ಕೋಸ್ಕರ ನಮಸ್ಕಾರ ಮಾಡಬೇಕು? ನಮ್ಮ ಗುರು ಅಂಥವ ಇಂಥವ ಅಂತ ಹೇಳಿ ಅಷ್ಟೇ ಬಿಟ್ಟರೆ ಅದು ಮುಗಿಲಿಲ್ಲ. ನಮಸ್ಕಾರದ ಅರ್ಥ ನಾನು ಆ ಗುಣಗಳನ್ನು ಒಳಗೊಳ್ಳಬೇಕು ಅನ್ನೋದಕ್ಕೆ ಹೊರಗಿನಿಂದ ತಾತ್ಕಾಲಿಕ ಪ್ರಚೋದನೆಯನ್ನು ಪಡೆಯುತ್ತಿದ್ದೇನೆ. ಈ ಎಲ್ಲ ಶ್ಲೋಕಗಳು, ಗುಣಗಾನಗಳು ತಾತ್ಕಾಲಿಕವಾಗಿ ಪ್ರಚೋದನೆಯನ್ನು ನೀಡುತ್ತವೆ. ಈಗ ಕಟ್ಟಿಗೆಗೆ ಬೆಂಕಿ ಹಚ್ಚಿದರೆ ಅದು ಬೆಂಕಿ ಹೊತ್ಕೊಳ್ತತೆ, ಒಮ್ಮೆಲೆ ಹೊತ್ಕೊಳ್ಳಲ್ಲ, ಕಷ್ಟಪಡಬೇಕು ಕಷ್ಟಪಡಬೇಕು, ಹೌದಾ? ಹಾಂ, ಆದರೂ ಕೂಡ ಕಟ್ಟಿಗೆಗೇ ಬೆಂಕಿ ಹೊತ್ಕೊಳ್ಳುತ್ತೆ. ಬೇರೆ ಏನಕ್ಕಾದರೂ ನೀವು ಬೆಂಕಿ ಹಚ್ಚಕ್ಕೋದ್ರೆ ಅದು ಹತ್ಕೊಳ್ಳಲ್ಲ. ಯಾಕೆ ಯಾಕೆ ಕಟ್ಟಿಗೆಗೆ ಬೆಂಕಿ ಹತ್ಕೊಳ್ಳುತ್ತೆ ಅಂದರೆ ಕಟ್ಟಿಗೆನಲ್ಲಿ ಅದಾಗಲೇ ಗುಪ್ತೋಷ್ಣ ಇರುತ್ತದೆ. ಅಂದರೆ ಗುಪ್ತವಾಗಿ ಉಷ್ಣ ಅನ್ನೋದು, ಬೆಂಕಿ ಅನ್ನೋದು ಕಟ್ಟಿಗೆಯೊಳಗೆ ಉಂಟು. ಆ ಒಳಗಿನ ಬೆಂಕಿ ಹೊರಗಿನ ಬೆಂಕಿಯಿಂದ ಪ್ರಚೋದನೆಗೊಂಡು ಉದ್ದೀಪನಗೊಳ್ಳುತ್ತದೆ. ಹಾಗೆ ಮನುಷ್ಯ ಜನ್ಮಕ್ಕೇನೆ ಗುರು. ಮನುಷ್ಯ ಜನ್ಮ ಇದು ಅರಿವಿನ ಜನ್ಮವಾಗಿರುವುದರಿಂದ ಒಳಗಿರುವ ಅರಿವನ್ನು ಬಡಿದು ಎಬ್ಬಿಸಿ ಅದು ವಿಕಾಸಗೊಳಿಸೋದಕ್ಕೋಸ್ಕರ ಹೊರಗಿನ ಗುರುವಿಗೆ ನಮಸ್ಕಾರ ಮಾಡುವುದು, ಹೊರಗಿನ ಗುರುವನ್ನು ಗುಣಗಾನ ಮಾಡುವುದು, ವರ್ಣಿಸುವುದು ಮತ್ತು ಆ ಗುಣಗಳ ಉಪಾಸನೆಯ ಮೂಲಕ ನನ್ನಲ್ಲಿ ಆ ಗುಣಗಳು ಉದ್ದೀಪನವಾಗುವಂತೆ ಮಾಡಿಕೊಳ್ಳುವುದು, ಇದು ಅವುಗಳ ಉದ್ದೇಶ ಅಂತ ಹೇಳ್ಬೋದು. ಏನಾದರೂ ಪ್ರಶ್ನೆ ಇದ್ದರೆ ಮತ್ತೆ ಇನ್ನೊಂದೆರಡು ನಿಮಿಷ ಮುಂದುವರಿಬೋದು.
ನಿರ್ಲಿಪ್ತತೆ ಅಂದ್ರ ಏನ್ರಿ ಅಮ್ಮವ್ರ?
ನಿರ್ಲಿಪ್ತ, ಅಲಿಪ್ತ, ಲಿಪ್ತ. ಲಿಪ್ತ ಅಂದರೆ ನಾಶ ಆಗೋದು, ಅಲಿಪ್ತ ಅಂದರೆ ಯಾವುದರಿಂದಲೂ ನಾಶವಾಗದಿರುವುದು. ಹೌದಾ? ಅದೇ ಥರ ನಿರ್ಲಿಪ್ತ. ನಿರ್ಲಿಪ್ತ ಅಂತಂದರೆ ನಾಶವಿಲ್ಲದ್ದು, ನಾಶವಿಲ್ಲದ್ದು. ಅಲುಪ್ತ ಪ್ರಕಾಶತ್ವಂ ಚಿದ್ರೂಪತ್ವಂ ಅಂತ ಹೇಳ್ತಾರೆ. ಚಿತ್ ಇದಕ್ಕೆ ಲಕ್ಷಣ, ಸತ್ ಚಿತ್ ಆನಂದ, ಈ ಮೂರು ಲಕ್ಷಣಗಳು ಗುರುವಿಗೆ ಸಂಬಂಧಿಸಿರುವಂಥದ್ದು, ಗುರುತತ್ವಕ್ಕೆ ಸಂಬಂಧಿಸಿರುವಂತಹ ಲಕ್ಷಣಗಳಿವು, ಈಶ್ವರನಿಗೆ ಸಂಬಂಧಿಸಿರುವಂತಹ ಲಕ್ಷಣಗಳು. ಹಾಂ, ಅವನು ಹೇಳುವಾಗ ಸತ್ ಅಂದಾಗ ತ್ರಿಕಾಲಾಬಾಧಿತತ್ವಂ ಸದ್ರೂಪತ್ವಂ, ಮೂರು ಕಾಲಗಳಿಂದಲೂ ಅಂದರೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲಗಳಿಂದಲೂ ಬಾಧೆಗೊಳ್ಳದಂತಿರುವ ಒಂದು ಸದ್ರೂಪವೇ ಗುರು ಅಂತ ಹೇಳ್ತಾರೆ. ಹಾಗೆ ಚಿತ್, ಚಿತ್ ಅನ್ನುವಾಗ ಯಾವುದು ಚಿದ್ರೂಪ? ಅಲುಪ್ತ ಪ್ರಕಾಶತ್ವಂ ಚಿದ್ರೂಪತ್ವಂ, ಅದು ಅರಿವು ಅಥವಾ ಪ್ರಕಾಶ, ಎಲ್ಲವನ್ನೂ ತಿಳಿಯುವ, ಎಲ್ಲವನ್ನೂ ಪ್ರಕಾಶಿಸುವ, ಎಲ್ಲವನ್ನೂ ಅರಿಯುವ ಆ ಒಂದು ಗುರುವಿನ ಇರುವು ಅದು ಹೇಗಿದೆ ಅಂದರೆ ಅಲುಪ್ತ, ಯಾವುದರಿಂದಲೂ ನಾಶ ಹೊಂದದಂತೆ ಇರುವುದು. ಆ ಪ್ರಕಾಶವನ್ನು ಯಾರೂ ನಂದಿಸಲಾರರು. ಈಗ ಒಂದು ಬೆಂಕಿ ಕಿಡಿ ಹೊತ್ತಿಸಿದರೆ ಅದ್ರ ಮೇಲೇನಾದ್ರು ಒಂದು ಭಾರವಾದದ್ದೇನಾದ್ರು ವಸ್ತು ಹಾಕಿದರೆ ಅಥವಾ ಜೋರಾಗಿ ಗಾಳಿ ಬೀಸಿದರೆ ಅಥವಾ ನೀರು ಹಾಕಿದರೆ ಅದು ನಂದಿ ಹೋಗ್ತತೆ. ಈ ಅರಿವಿನ ಕಿಡಿ ಹಾಗಲ್ಲ, ಒಳಗಿರುವ ಚಿದ್ರೂಪ ಅಥವಾ ಗುರುವಿನ ಅರಿವಿನ ಕಿಡಿ ಹಾಗಲ್ಲ. ಅದು ಯಾವುದೇ ಕಾರಣದಿಂದ ಒಮ್ಮೆ ಹೊತ್ತಿಕೊಂಡರೆ ಅದು ಅನುಕೂಲ ಪ್ರಸ್ ಪರಿಸ್ಥಿತಿಯಿಂದಲೂ ಉದ್ದೀಪನವಾಗ್ತಾನೆ ಹೋಗುತ್ತೆ, ಪ್ರತಿಕೂಲ ಪರಿಸ್ಥಿತಿಯಿಂದಲೂ ಉದ್ದೀಪನವಾಗ್ತಾನೆ ಹೋಗುತ್ತೆ. ವಿಕಾಸ ವಿಕಾಸ ವಿಸ್ತಾರ ಆಗ್ತಾ ಹೋಗೋದು, ವಿಸ್ತಾರ ಆಗ್ತಾ ಹೋಗೋದೇ ಅದರ ಕೆಲಸ. ಅದು ಅದಕ್ಕೆ ನಿರ್ಲಿಪ್ತ, ಅಲುಪ್ತ, ಅಲಿಪ್ತ ಅಂತ ಹೇಳ್ತಾರೆ ಅಂತ ಇರಬೇಕು. ಆನಂದ ಇದು ನನ್ನ ಸ್ವರೂಪ ಅಂತ, ಸಚ್ಚಿತ್ ಆನಂದ ಅಂದರೆ ಈಗ ದೇವಸ್ಥಾನದಲ್ಲಿ ಈಶ್ವರಲಿಂಗುವಿನ ರೂಪ ಇದೆ ನೋಡಿ, ಅದು ಅದು ಗುರು ರೂಪ. ಈಗ ನಾನು ನಿಮ್ಮ ಕಡೆ ನೋಡ್ಬೇಕಾದ್ರೆ ನಿಮ್ಮ ಕಣ್ಣು ನೋಡ್ತೇನೆ, ಕಿವಿ ನೋಡ್ತೇನೆ, ಮೂಗು ಬಾಯಿ ನೋಡ್ತೇನೆ, ಕೈ ಕಾಲು ಹೊಟ್ಟೆ ನೋಡ್ತೇನೆ ಅಲ್ವಾ, ನಾಮರೂಪ ಎಲ್ಲ ಕಾಣಿಸ್ತದೆ. ಆದರೆ ಗುರು ರೂಪ ಅಂದರೆ ನಾಮವಲ್ಲದ ನಾಮ, ರೂಪವಲ್ಲದ ರೂಪ, ಅದೇ ಈಶ್ವರಲಿಂಗು. ಈಗ ನಾನು ಇಷ್ಟಲಿಂಗವನ್ನು ಕೈಯಲ್ಲಿ ಇಟ್ಕೊಂಡು ಕೂತಾಗ ನನ್ನ ದೇಹದ ಸುತ್ತಮುತ್ತಲು ನನ್ನ ದೇಹದ ಆಕಾರದಲ್ಲಿಯೇ ದೇಹದಿಂದ ನಾಲ್ಕು ಬೆರಳುಗಳ ಅಂತರದಲ್ಲಿ ಸುತ್ತುವರೆದಿರುವ ಪ್ರಾಣ ಪ್ರಭಾವಲಯ ಅದು ಹೇಗಿದೆ ಅಂದರೆ ದೇವಸ್ಥಾನದಲ್ಲಿ ಜಲಹರಿಯನ್ನು ಒಳಗೊಂಡಂತಹ ಪ್ರಾಣಪೀಠಿಕೆ ಅಥವಾ ಈಶ್ವರಲಿಂಗುವಿನ ರೂಪದಲ್ಲಿಯೇ ಇದೆ. ಆ ಈಶ್ವರಲಿಂಗು ಅದೇನೂ ಅಲ್ಲ, ನನ್ನದೇ ಆದ ಪ್ರಾಣಪೀಠಿಕೆ. ಪ್ರಾಣಪೀಠಿಕೆ ಅಂದರೆ ಅದು ಅರಿವಿನ ರೂಪ. ಅದು ಹೇಗಿದೆ ಅಂದರೆ ರೂಪವೋ ರೂಪವಲ್ಲ, ರೂಪವಲ್ಲವೋ ರೂಪವಾಗಿದೆ, ಅಂದರೆ ರೂಪವಲ್ಲದ ರೂಪ. ಆ ನಾಮ ಹೇಗಿದೆ? ಅನಾಹತನಾದ ಆ ನಾಮ ಪ್ರಣವ ಪ್ರಣವನಾದ ಹೇಗಿದೆ ಅಂತಂದರೆ ಅದು ಹೇಗಿದೆ ಅಂದರೆ ಅದು ನಾಮವಲ್ಲದ ನಾಮ. ನಾಮ ಇಲ್ಲ ಏನು ಇದೆ, ಇದೆ ಏನೋ ಇಲ್ಲ, ನಾಮವಲ್ಲದ ನಾಮ. ಹೌದಾ? ಅದಕ್ಕೆ ಸೋ ಹಂ. ನಾವು ಯಾವುದೇ ಗುರುಗಳಿಗೆ ತಲೆ ಹಚ್ಚಿ ಹಣೆ ಹಚ್ಚಿ ನಮಸ್ಕಾರ ಮಾಡಿದಾಗ ಮೇಲೆ ಏಳುವಾಗ ಉಸಿರು ತೆಗೆದುಕೊಳ್ಳುತ್ತಾ ಸೋ ಅಂತ ಹೇಳ್ಬೇಕು. ಉಸಿರು ಬಿಡ್ತಾ ಎರಡು ಕೈಗಳನ್ನು ಜೋಡಿಸಿ ಎದೆಯ ಬಳಿ ತಂದು ಹಂ ಅಂತ ಉಸಿರು ಬಿಡಬೇಕು. ನೀವು ಯಾವುದೇ ದೇವತೆಗೆ ನಮಸ್ಕಾರ ಮಾಡಿ, ಗುರುಗಳಿಗೆ ನಮಸ್ಕಾರ ಮಾಡಿ, ಹಿರಿಯರಿಗೆ ನಮಸ್ಕಾರ ಮಾಡಿ, ಯಾರೂ ಇಲ್ಲ, ನೀವು ಒಬ್ಬರೇ ಇದ್ದಾಗ ಬೆಳಗ್ಗೆ ಎದ್ದ ತಕ್ಷಣ ನೀವು ಭೂಮಿಗೆ ನಮಸ್ಕಾರ ಮಾಡಿ ಹೇಳ್ತೀರಲ್ಲ, ಆವಾಗ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ನೆನಪು ಬಂದರೂ ಅದು ಹೊರಗೆ ಉಳಿಬೇಕು. ವ್ಯಕ್ತಿಯ ಆಕಾರ, ಗಾತ್ರ, ಹೆಸರು ಎಲ್ಲವೂ ಹೊರಗೆ ಉಳಿಬೇಕು. ನೀವು ಒಳಗೆ ಸೋ ಹಂ ಈ ನಾದದೊಂದಿಗೆ ನೀವು ಗುರುವನ್ನು ಒಳಗೆ ಮಾಡಿಕೊಳ್ಳಬೇಕು. ಆ ಸೋಹಂ ನಾದ ರೂಪಗೊಳ್ತತೆ. ಅದು ಒಳಗೆ ಹೇಗೆ ರೂಪುಗೊಳ್ತತೆ ಅಂದರೆ ನಮ್ಮ ದೇಹದ ಸುತ್ತಲೂ ದೇಹದ ಆಕಾರದಲ್ಲಿಯೇ ನಾಲ್ಕು ಬೆರಳುಗಳ ಅಂತರದಲ್ಲಿ ನಮ್ಮದೇ ಆದ ಪ್ರಾಣ ಪ್ರಭಾವಲಯವಾಗಿ ಪ್ರಕಾಶವಾಗಿ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ಇದೆ. ಹಾಂ, ಕಾಶಿ ವಿಶ್ವನಾಥ ಅಂದರೆ ಅಲ್ಲಿರೋದು ಈಶ್ವರಲಿಂಗವೇ. ಶ್ರೀಶೈಲ ಮಲ್ಲಿಕಾರ್ಜುನಿಗೆ ಹೋಗಿ ಅಲ್ಲಿರೋದು ಈಶ್ವರಲಿಂಗವೇ. ಎಲ್ಲಿ ಹೋದರೂ ನೀವು ಹನ್ನೆರಡು ಜ್ಯೋತಿರ್ಲಿಂಗ ಎಲ್ಲಿ ಹೋದರೂ ಕೂಡ ಈಶ್ವರಲಿಂಗವೇ ಇರೋದು. ಅದರ ಅರ್ಥ ನಿನ್ನ ಸ್ವರೂಪ, ನಿನ್ನ ಅರಿವಿನ ರೂಪ ಅದು ಹೇಗಿದೆ ಅಂದರೆ ಆ ಈಶ್ವರಲಿಂಗುವಿನ ಆಕಾರದಲ್ಲಿ ನಿನ್ನ ದೇಹದ ಸುತ್ತಲೂ ದೇಹದ ಆಕಾರದಲ್ಲಿಯೇ ಇದ್ದರೂ ಅದು ದೇಹವಲ್ಲ, ಹೌದಾ? ಅದಕ್ಕೊಂದು ರೂಪವಿದ್ದರೂ ಅದು ರೂಪವಲ್ಲ. ಹಾಂ, ಅದು ಹೇಗೆ ರೂಪುಗೊಳ್ಳುತ್ತದೆ? ನಿರಂತರವಾಗಿ ಸೋಹಂ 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 ಭಾವದಲ್ಲಿ ನಾನು ತಪಿಸುವುದರಿಂದ ಸೋಹಂ ಧ್ವನಿಯಲ್ಲಿ ಈ ನನ್ನ ದೇಹವನ್ನು ಕಾಲಕರ್ಮಕ್ಕೆ ಒಳಗಾದ ಈ ಈ ಶರೀರವನ್ನು ಆಹುತಿ ಕೊಡುವ ರೀತಿಯ ತಪಸ್ಸನ್ನು ಮಾಡುವುದರಿಂದ ಆ ಗುರು ರೂಪವು ನನ್ನೊಳಗೆ.